ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಭಾಳ ದಿನ ಆಯಿತು ವಿಡಿಯೋ ಹಾಕ್ಲಾರ್ದೆ. ಏನಪ್ಪ ಅಂತಂದರೆ ಏನು ಏನು ಇಷ್ಟು ದಿನ ಏನು ಏನಾಯ್ತು ಏನಿಲ್ಲ ಅಂತ ಕೇಳ್ಬೋದು. ಒಂದಿಷ್ಟು ಸಮಸ್ಯೆಗಳಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವತ್ತು ಇವತ್ತಿನ ದಿನ ನಾವು ಗುಲ್ಬರ್ಗ ರೈಲ್ವೆ ಸ್ಟೇಷನಲ್ಲಿ ಇದ್ದೀವಿ. ಎಲ್ಲಿಗಪ್ಪ ಪ್ರಯಾಣ ಅಂತಾರೆ ಅಂದರೆ ನಾವು ಇವಾಗ ಪ್ರಯಾಗ್ರಾಜ್ಗೆ ಹೊಂಟಿದ್ದೀವಿ. ಒಂದಿಷ್ಟು ನಾಲ್ಕೈದು ಜನ ಕಲ್ತು ಹೊಂಟಿದ್ದೀವಿ ಪ್ರಯಾಗ್ರಾಜ್ಗೆ. ಎಲ್ಲರೂ ನೀವು ಕೂಡ ಬರ್ರಿ. ಎಲ್ಲ ಇವಾಗ ಜರ್ನಿ ಯಾವ ಥರ ಇರ್ತಂತ ತೋರಿಸ್ತೀನಿ. ಇಲ್ಲಿಂದ ಕಂಟಿನ್ಯೂ ಆಗಿ ನಾವು ಶಾಪುರ್ಲಿಂತ ಇವಾಗ ಇಲ್ಲಿಂದ ಕಲಬುರ್ಗಿಲಿಂದ ಮುಂಬೈಗೆ ಹೋಗ್ತೀವಿ. ಅಲ್ಲಿಂದ ಕಡೆ ಮತ್ತೆ ಟ್ರೈನ್ ಇದಾವೆ. ಇವಾಗ ಸದ್ಯಕ್ಕೆ ಯಾವ ಥರ ರೈಲ್ವೆನಲ್ಲಿ ಯಾವ ಥರ ನಿಮಗೆ ಜರ್ನಿ ಆಗ್ತದೆ ತೋರಿಸ್ತೀನಿ. ಇನ್ನು ಮುಂದೆ ಎಲ್ಲ ಎಲ್ಲ ಥರ ಕಂಟಿನ್ಯೂ ಆಗಿ ವೀಡಿಯೋಗಳು ಹಾಕ್ತೀನಿ. ಇನ್ನು ಮುಂದೆ ಎಲ್ಲರೂ ಸಪೋರ್ಟ್ ಮಾಡಿ.
ಬರ್ರಿ, ಜರ್ನಿ ಕಂಟಿನ್ಯೂ ಮಾಡೋಣ. ಇಲ್ಲಿಂದ ಒಳಗಡೆ ಹೋಗಿ ಟಿಕೆಟ್ ತಗೊಂಡು ಟಿಕೆಟ್ ತಗೋಣ, ಹೋಗಿ ತಗೊಳ್ಳೋಣ. ಟಿಕೆಟ್ ತಗೊಂಡು ಒಳಗಡೆ ಜನ ಹೆಂಗಿದೆನ ನೋಡಿಲ್ಲ, ಒಳಗಡೆ ಹೋಗಿ ಟಿಕೆಟ್ ಕೌಂಟ್ರ್ ಹತ್ರ ಬಂದಿದ್ದೀವಿ. ನೋಡಿ ಇಲ್ಲಿ ಅಬ್ಬಾ ಜನ ತುಂಬ ಇದೆ, ಪಾಳೆ ಹಚ್ಚಿದ್ದಾರೆ. ಟಿಕೆಟುಗೋಸ್ಕರ ಎಲ್ಲ ಜನ ಪಾಳೆ ಇದೆ. ನಾವು ಕೂಡ ಟಿಕೆಟ್ ತಗೊಳ್ಳೋಣ. ಎಷ್ಟಿದೆ ಟಿಕೆಟ್ಗೆ ಅಂತ ನೋಡಿ ಕೇಳಿ ಟಿಕೆಟ್ ತಗೊಳ್ಳೋಣ. ಟಿಕೆಟ್ ತಗೊಂಡಿವಿ. ಇವಾಗ ಟಿಕೆಟು ಒಬ್ರಿಗೆ ನೂರ ಎಪ್ಪತ್ತೈದು ರೂಪಾಯಿ. ಇಲ್ಲಿಂದ ಗುಲ್ಬರ್ಗಲಿಂದ ಮುಂಬೈಗೆ ಲೋಕಮಾನ್ಯ ತಿಲಕ್ಕಿಗೆ ನೂರ ಎಪ್ಪತ್ತೈದು ರೂಪಾಯಿ ಇತ್ತು. ತಗೊಂಡ್ವಿ. ತಗೊಂಡು ಹೋಗೋಣ. ನೋಡಿ ಇಲ್ಲಿ ಎಲ್ಲ ಯಾರ್ಯಾರು ಅವ್ರವ್ರ ಊರಿಗೆ ಹೋಗೋಸ್ಕರ ಲಗೇಜ್ ಅದೆಲ್ಲ ತಗೊಂಡು ರೆಡಿ ಮಾಡಿಕೊಂಡು ನಿಂತಿದ್ದಾರೆ ನೋಡಿ. ನಾವು ಇವಾಗ ಒಂದನೇ ಪ್ಲಾಟ್ಫಾರ್ಮ್ ಕಡೆಗೆ ಇದ್ದೀವಿ. ಮೂರನೇ ಪ್ಲಾಟ್ಫಾರ್ಮ್ ಬರುತ್ತೆ ಅಂತ ತೋರಿಸಿದೆ ಟ್ರೈನು. ನಾವು ಆ ಸೈಡ್ ಹೋಗ್ಬೇಕು, ಇಲ್ಲಿಂದ ಆ ಸೈಡ್ ಬರ್ಬೇಕು, ಮೇಲೆ ಹತ್ತಿ ಹೋಗೋಣ. ಕಂಟಿನ್ಯೂ ಮಾಡೋಣ ವಿಡಿಯೋ. ನೋಡಿ ಈ ಸೈಡ್ ಬಂದೀವಿ ನಾವು. ಇವಾಗ ಎರಡನೇ ಪ್ಲಾಟ್ಫಾರ್ಮ್ಗೆ ಇದ್ದೀವಿ. ನಾವು ಇಳಿದೀವಿ. ಇಲ್ಲಿ ಬಾಜು ಮೂರನೇ ಪ್ಲಾಟ್ಫಾರ್ಮ್ ಇದೆ. ನಮ್ಮ ಹುಡುಗರು ಒಂಥರ ಏನೋ ಮಜಾ ಬರುತ್ತೆ, ಲಿಫ್ಟಲ್ಲಿ ಹೋಗೋಣ ಅಂತಂದರು. ಆ ಸೈಡ್ ಇಳಿದು ಮತ್ತೆ ಲಿಫ್ಟಲ್ಲಿ ಹೋಗೋಣ ಅಂತೇಳಿ ಲಿಫ್ಟಲ್ಲಿ ಹೊಂಟಿದ್ದೀವಿ ನೋಡಿ. ಇಳಿಯ ಇಳಿಯೋಕ್ಕೆ ಲಿಫ್ಟ್ ಇದ್ದಿಲ್ಲ, ಏರೋದಷ್ಟೇ ಲಿಫ್ಟ್ ಇತ್ತು ಇಲ್ಲಿ. ಆದ್ದರಿಂದ ಲಿಫ್ಟಲ್ಲಿ ಏರ್ತಿದ್ದೀವಿ ನೋಡಿ. ಹೊಂಟಿದೆ ಲಿಫ್ಟ್ ಚಾಲು ಇದೆ, ಹೊಂಟಿದ್ದೀವಿ. ಇದೇ ಥರ ಕಂಟಿನ್ಯೂ ವೀಡಿಯೋಗಳು ಹಾಕ್ತೀವಿ, ನಮ್ಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಯಾರು ಕೂಡ ಇಷ್ಟು ದಿನ ವೀಡಿಯೋ ಅಪ್ಲೋಡ್ ಮಾಡಿಲ್ಲ ಅಂತೇಳಿ ನಮಗೆ ನಮ್ಮ ಚಾನಲನ್ನು ಅಷ್ಟೊಂದು ಮರಿಬೇಡಿ. ಎಲ್ಲರೂ ಕೂಡ ವೀಡಿಯೋ ಕಂಟಿನ್ಯೂ ಆಗಿ ನೋಡಿ, ನಮ್ಮ ಹಳೆ ವೀಡಿಯೋಗಳಾದರೂ ನೋಡಿ. ಬಂದೀವಿ ನೋಡಿ ಲಿಫ್ಟ್ನಿಂದ ಮೇಲ್ಗಡೆ, ಮತ್ತೆ ಇವಾಗ ಮತ್ತೆ ಕೆಳಗಡೆ ಹೋಗ್ಬೇಕು.
ಹೊಂಟಿದೀವಿ. ಏನೋ ಸುಮ್ಗ ಸುಮ್ ಟೈಮ್ ಪಾಸ್ಗೋಸ್ಕರ ಮಾಡ್ತಿರೋದು. ಇಲ್ಲಿ ಇದ್ದಾರೆ ನೋಡಿ ನಮ್ಮ ಹುಡುಗರು, ಇವರಿಬ್ಬರು ಮುಂದೆ ಹೊಂಟಿದಾರಲ್ಲ, ಇವರೇ ಇವರು. ನಾನು ಒಟ್ಟು ಟೋಟಲ್ ಮೂರು ಜನ ಇಲ್ಲಿಂದ ಹೊಂಟಿದ್ದೀವಿ. ಅಲ್ಲಿ ಮುಂಬೈಲಿಂದ ಒಬ್ಬರು ಬರ್ತಾರೆ, ಅಲ್ಲಿ ಅಂತ ಒಟ್ಟು ನಾಲ್ಕು ಜನ ಹೋಗೋದು ನಾವು ಪ್ರಯಾಗ್ರಾಜ್ಗೆ. ಈ ಸೈಡ್ ಇದೆ ನೋಡಿ, ಇದು ಮೂರನೇ ಪ್ಲಾಟ್ಫಾರ್ಮು. ಆ ಸೈಡ್ ಇರೋದು ನಾಲ್ಕನೇ ಪ್ಲಾಟ್ಫಾರ್ಮು. ಇವಾಗ ಸದ್ಯಕ್ಕೆ ಇಲ್ಲಿ ಮೂರನೇ ಪ್ಲಾಟ್ಫಾರ್ಮ್ ಬರುತ್ತೆ ಅಂತೇಳಿ ತೋರಿಸಿದೆ. ಮೂರನೇ ಪ್ಲಾಟ್ಫಾರ್ಮ್ಗೆ ಇಲ್ಲೇ ಇಲ್ಲೇ ಒಂತಲ್ಲಿ ಸೀಟ್ ನೋಡ್ಕೊಂಡು ಕುಂತ್ ಕುಂತು ಟ್ರೈನ್ ಬರೋ ಟೈಮಿಗೆ ಬಂತು ನೋಡಿ. ಇಲ್ಲಿ ಮೂರನೇ ಪ್ಲಾಟ್ಫಾರ್ಮ್ ಬರುತ್ತೆ ಅಂತ ಹೇಳಿದ್ರು ಅವರು.
ಇಲ್ಲ ಬರ್ಲಿ
ಆದರೆ ಅದು ಆ ಸೈಡ್ ಒಂದು ಗೂಡ್ಸ್ ಗಾಡಿ ನಿಂತಿರೋಗೋಸ್ಕರ ಈ ಸೈಡ್ ಹಾಕಿದ್ದಾರೆ.
ಆ ಕಡೆ ಮಂದಿನೇ ಇರಲ್ಲ ಅಮ್ಮ, ಇಳಿಮ. ಮಂದಿನೇ ಇರಲ್ಲ ಆ ಕಡೆ, ಯಾರಿಲ್ಲ, ಖಾಲಿ ಇರ್ತದ.
ನಾಲ್ಕನೇ ಪ್ಲಾಟ್ಫಾರ್ಮ್ ಬಂದಿದೆ ಟ್ರೈನು.
ಹಾ, ತೇರ್ದೇ ಇರ್ತದ.
ಇವಾಗ ಇಲ್ಲಿಂದ ಮುಂಬೈಗೆ ಬರೋಬ್ಬರಿ ಹನ್ನೊಂದು ಅವರ್ ಜರ್ನಿ ಹೋಗ್ಬೇಕು.
ಎಲ್ಲ ಜಗ್ಗಿ ಮಂದಿ ಹೋಗ್ತಾರ ನೋಡು.
ಹೊಂಟಿದೆ ಟ್ರೈನು.
ಬ್ಯಾಡ ಬಿಡು, ಬ್ಯಾಡ ಬಿಡು, ಅವ್ರೇ ಆ ಕಡೆ ಹೋಗ್ಲಾಕ್ ಬಿಡು.
ಎಲ್ಲ ಆ ಸೈಡ್ ಹೋಗ್ತಿದ್ದಾರೆ ಜನ. ನಾವು ಕೂಡ ಆ ಸೈಡ್ ಹೋಗ್ಬೇಕು ಮಾಡಿದೀವಿ, ಬೇಡ ಸುಮ್ಮನೆ ರಿಸ್ಕ್ ಯಾಕೆ ಅಂತೇಳಿ ಇಲ್ಲೇ ನಿಂತಿದ್ದೀವಿ. ಜನ ನೋಡಿದರೆ ಫುಲ್ ಇದೆ, ಎಲ್ಲ ಕಡೆ ತುಂಬಿ ತುಳುಕಾಡ್ತಿದೆ ಜನ, ಅಷ್ಟಿದೆ.
ಆನೆ ಎಲ್ಲ ಆನೆ.
ನೋಡ್ತಿರ್ಬೋದು ನೀವು ಇವಾಗ ಎಷ್ಟಿದೆ ಇಲ್ಲೇ ಜನ, ಇನ್ನೂ ಒಳಗಡೆ ಎಷ್ಟಿದೆ ಗೊತ್ತಿಲ್ಲ. ಇಲ್ಲೇ ನೋಡ್ತಿರ್ಬೋದು ಪ್ಲಾಟ್ಫಾರ್ಮ್ ಸಾಲಾರ್ದಷ್ಟಿದೆ ಜನ. ಟ್ರೈನ್ ಬರ್ತಿದೆ, ಸ್ವಲ್ಪ ಸ್ಲೋನೇ ಹೊಂಟಿದ್ದೇನೆ, ಯಾಕಂದರೆ ಪ್ಲಾಟ್ಫಾರ್ಮ್ ಅಲ್ಲ, ಸ್ವಲ್ಪ ನಿಂತ್ಕೊಂಡು ಎಲ್ಲರೂ ಹತ್ಬೇಕಂತೇಳಿ ಸ್ಲೋ ಹೊಂಟಿದೆ. ಬಂತು ನೋಡಿ, ಬಂತು ಟ್ರೈನ್. ಟೈಮಿಗೆ ಭಾಳ ಒಂದು ಅರ್ಧ ಅವರ್ ದೀಡ್ ಅವರ್ ಲೇಟಾಗಿದೆ ಬಂತು ಟ್ರೈನ್. ಇವಾಗ ನಾವು ಕೂಡ ಹತ್ತಿಕೊಳ್ಳೋಣ ಒಳಗಡೆ.
ಅಲ್ಲೇ ಹೇಳ್ತೀನಿ, ಅಲ್ಲೇ ಹೋಗ್ತಾರ ಅವ್ರು.
ನೋಡಿ ಬಂದಿದೆ ಟ್ರೈನು. ಒಳಗಿನ ವಿಡಿಯೋ ತೋರಿಸ್ತೀವಿ ಇವಾಗ ನೋಡಿ.
ಮುಂದೆ ಅಮ್ಮ.
ನೋಡಿ ಜನ ಕಾಲಿಡೋಕ್ಕೆ ಸಂದಿಲ್ಲ ಇಲ್ಲಿ ಒಳಗಡೆ. ನೋಡಿ ಎಷ್ಟು ಫುಲ್ ತುಂಬಿದೆ ಟ್ರೈನ್ ಇದು. ಎಲ್ಲ ಫುಲ್ ವಿಶಾಖಪಟ್ಟಣಂಲಿಂದ ಮುಂಬೈಗೆ ಹೊಂಟಿರೋ ಟ್ರೈನ್ ಇದು, ತುಂಬಿದೆ. ಆ ಹೊರಗಿನ ದೃಶ್ಯ ನೋಡ್ತಿರ್ಬೋದು ನೀವು. ಸುಮ್ಮನೆ ಒಂಥರ ಮಜಾ ಬರಲಿ ಅಂತೇಳಿ ಹೊರಗಿನ ದೃಶ್ಯ ವಿಡಿಯೋ ಮಾಡಿರೋದು. ಇದೇ ಥರ ಎಲ್ಲ ಕಂಟಿನ್ಯೂ ವಿಡಿಯೋಗಳು ಕಂಟಿನ್ಯೂ ಮಾಡ್ತೀವಿ. ನಮಗೆ ಸಪೋರ್ಟ್ ಮಾಡಿ, ನಮ್ಗೆ ಸಬ್ಸ್ಕ್ರೈಬ್ ಆಗಿ.